ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಬನ್ನಿ, ಇವತ್ತಿನ ಇಂಟ್ರೆಸ್ಟಿಂಗ್ ಸ್ಟೋರಿ ಯಾವುದು ಅಂದರೆ ಅದೇ ಬಾಹುಬಲಿ. ಬಾಹುಬಲಿ ಅಂದರೆ ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ? ಬಾಹುಬಲಿ ಜೀವನದಲ್ಲಿ ನಡೆದಂತಹ ಹಲವಾರು ರಹಸ್ಯ ಘಟನೆಗಳನ್ನು ನಾನು ಇವತ್ತು ನಿಮ್ಮ ಮುಂದೆ ಬಿಚ್ಚಿ ಇಡಲಿದ್ದೇನೆ. ಬನ್ನಿ ಹಾಗಾದರೆ ನೋಡ್ಕೊಂಡು ಬರೋಣ. ಬಾಹುಬಲಿಯು ಇಕ್ಷ್ವಾಕು ರಾಜವಂಶದ ಋಷಭನಾಥ ಮತ್ತು ಸುನಂದಾದೇವಿಯರ ಮಗನಾಗಿರ್ತಾನೆ. ಈ ಋಷಭನಾಥ ಮತ್ತು ಸುನಂದಾದೇವಿಯರಿಗೆ ಒಟ್ಟು ನೂರು ಮಕ್ಕಳು ಇರುತ್ತಾರೆ ಅಂತ ಹೇಳಲಾಗಿದೆ. ಅಷ್ಟೇ ಅಲ್ಲದೆ ಈ ಸುನಂದ ಮತ್ತು ಋಷಭನಾಥರ ಮೊದಲನೆಯ ಮಗ ಭರತ ಚಕ್ರವರ್ತಿ ಮತ್ತು ಎರಡನೆಯ ಮಗ ಬಾಹುಬಲಿಯಾಗಿರುತ್ತಾನೆ. ಉಳಿದಂತಹ ತೊಂಬತ್ತೆಂಟು ಮಕ್ಕಳು ಇವರ ನಂತರದಲ್ಲಿ ಹುಟ್ಟಿದ್ದಾರೆ ಅಂತ ಹೇಳುತ್ತಾರೆ. ಆದರೆ ಈ ತೊಂಬತ್ತೆಂಟು ಮಕ್ಕಳಿಗಿಂತ ಭರತ ಮತ್ತು ಬಾಹುಬಲಿ ಪ್ರತಿಯೊಂದರಲ್ಲೂ ಕೂಡ ಅತ್ಯಂತ ಶಕ್ತಿಶಾಲಿ, ಪ್ರಭಾವಶಾಲಿಯಾಗಿರುತ್ತಾರೆ. ಅದರಲ್ಲಿಯೂ ಭರತ ಚಕ್ರವರ್ತಿಗೆ ಹೋಲಿಸಿದರೆ ಬಾಹುಬಲಿಯು ಮಲ್ಲಯುದ್ಧ, ದೃಷ್ಟಿಯುದ್ಧ, ಬಿಲ್ಲುಗಾರಿಕೆ, ಗದಾಯುದ್ಧ, ಜಲಾಯುದ್ಧ ಎಲ್ಲ ಯುದ್ಧಗಳಲ್ಲಿ ಕೂಡ ಪ್ರಾವೀಣ್ಯತೆಯನ್ನು ಪಡೆದಿರುತ್ತಾರೆ. ಇದೇ ಕಾಲ ಕಳೆದಂತೆ ಋಷಭನಾಥ್ ಅವರಿಗೆ ವಯಸ್ಸಾಗುತ್ತೆ. ವಯಸ್ಸಾದ ನಂತರ ಜೈನ ಧರ್ಮದ ಪ್ರಕಾರ ಅವರು ಸನ್ಯಾಸಿಯಾಗಬೇಕು ಅಂತ ದೃಢ ನಿರ್ಧಾರವನ್ನು ಮಾಡ್ತಾರೆ. ಸನ್ಯಾಸಿ ಆಗಬೇಕಾದ್ರೆ ಮೊದಲು ತಮ್ಮ ಕೆಲಸಗಳನ್ನೆಲ್ಲ ಮಾಡಬೇಕು. ಆ ಕೆಲಸಗಳೇನಪ್ಪ ಅಂದರೆ ತಮ್ಮ ನೂರು ಮಕ್ಕಳಿಗೆ ತಮ್ಮ ರಾಜ್ಯವನ್ನು ಸರಿ ಸಮಾನವಾಗಿ ಹಂಚಿಕೆ ಮಾಡ್ತಾರೆ. ಅದರಲ್ಲಿ ಅಯೋಧ್ಯೆಯನ್ನು ಭರತನಿಗೆ, ಆಸ್ಮಕ ರಾಜ್ಯವನ್ನು ಬಾಹುಬಲಿಗೆ ಕೊಟ್ಟು ಅವರು ಸಂತೋಷದಿಂದ ಕಾಡಿಗೆ ತೆರಳುತ್ತಾರೆ. ಆದರೆ ಇದೆಲ್ಲವನ್ನು ಸಹಿಸದ ಭರತ ಚಕ್ರವರ್ತಿಗೆ ದುರಾಸೆಯೊಂದು ಕಾಡುತ್ತೆ. ನಾನು ಎಲ್ಲರಿಗಿಂತ ಹಿರಿಯ, ನಾನೇ ಇಡೀ ರಾಜ್ಯಕ್ಕೆಲ್ಲ ಪ್ರಧಾನ ರಾಜ ಆಗಬೇಕು, ಉಳಿದವರೆಲ್ಲ ನನ್ನ ಅಧೀನದಲ್ಲಿರಬೇಕು ಅಂತ ಅವನಲ್ಲಿರ್ತಕ್ಕಂತಹ ಒಂದು ಚಕ್ರವನ್ನು, ದೈವಿ ಚಕ್ರ ಇರುತ್ತೆ, ಅದನ್ನು ಬಿಡ್ತಾನೆ. ಅಂದರೆ ಅದು ಯಾರೆಲ್ಲ ರಾಜ್ಯದಲ್ಲಿ ಹೋಗುತ್ತಾ ಅವರು ಅದು ಅವನ ರಾಜಪ್ರಭುತ್ವವನ್ನು ಒಪ್ಪಿಕೊಂಡು ಅವನೇ ಮಹಾಪ್ರಭು ಅಂತ ಅಂದ್ಕೊಂಡು ಅವರು ತಮ್ಮ ರಾಜ್ಯವನ್ನು ಆಳಬೇಕಾಗುತ್ತೆ. ಆದರೆ ಒಂದು ಶಾಕಿಂಗ್ ನ್ಯೂಸ್ ಕಾದಿರುತ್ತೆ. ಏನಪ್ಪ ಅಂದರೆ ಈ ಎಲ್ಲ ರಾಜ್ಯಗಳಲ್ಲಿ ಹೋದಂತಹ ಈ ಚಕ್ರ ಪ್ರತಿಯೊಂದು ರಾಜ್ಯಗಳಲ್ಲಿ ಕೂಡ ಕಪ್ಪು ಕಾಣಿಕೆಯನ್ನು ಪಡೆದು ಎಲ್ಲರೂ ಕೂಡ ಅಧೀನರಾಗುತ್ತಾರೆ. ಏಕೆಂದರೆ ಭರತ ಚಕ್ರವರ್ತಿಯೇ ಅತ್ಯಂತ ಬಲಿಷ್ಠ ಚಕ್ರವರ್ತಿ, ಹಾಗಾಗಿ ನಾವೆಲ್ಲರೂ ಕೂಡ ಅಧೀನ ರಾಜರು ಅಂತ ಪ್ರತಿಯೊಂದು ರಾಜರು ಕೂಡ ಇವನ ರಾಜಪ್ರಭುತ್ವವನ್ನು ಎಲ್ಲರೂ ಕೂಡ ಒಪ್ಪಿಕೊಳ್ಳುತ್ತಾರೆ. ಆದರೂ ಕೂಡ ಈ ಚಕ್ರ ಪೂರ್ತಿಯಾಗಿ ಸುತ್ತುವರೆದು ರಾಜ್ಯದ ಒಳಗಡೆ ಹೋಗದೆ ರಾಜ್ಯದ ಬಾಗಿಲಲ್ಲಿಯೇ ನಿಂದಿರುತ್ತ. ಇದನ್ನು ನೋಡಿದಂತಹ ಭರತನಿಗೆ ಶಾಕ್ ಆಗುತ್ತೆ. ಯಾಕೆ ಹೀಗಾಯಿತು ಅಂತ ತಿಳಿಯೋದಕ್ಕಾಗಿ ತನ್ನ ಆಪ್ತ ಮಂತ್ರಿಗಳನ್ನು ಕರೆದು ಕೇಳುತ್ತಾನೆ ಭರತ ಚಕ್ರವರ್ತಿ, ಯಾರು ನನ್ನ ರಾಜಪ್ರಭುತ್ವವನ್ನು ಒಪ್ಪಿಕೊಳ್ಳಲಿಲ್ಲ ಅಂತ. ಇದನ್ನು ಕೇಳಿದಂತಹ ಅವನ ಆಪ್ತ ಮಂತ್ರಿ ಹೇಳುತ್ತಾನೆ, ಮಹಾಪ್ರಭು, ನಿಮ್ಮ ತಮ್ಮಂದಿರು ಯಾರೂ ಕೂಡ ನಿಮ್ಮ ರಾಜಪ್ರಭುತ್ವವನ್ನು ಒಪ್ಪಿಕೊಳ್ಳಲಿಲ್ಲ. ಸಿಟ್ಟಿಗೆದ್ದಂತಹ ಭರತ ಎಲ್ಲರನ್ನೂ ಕರೆಸಿ ಕೇಳುತ್ತಾನೆ, ಹಾಗಾದರೆ ಅಣ್ಣನೇ ಕೇಳುವಾಗ ಎಲ್ಲರೂ ಕೂಡ ಒಪ್ಪಿ ಅಣ್ಣನ ರಾಜಪ್ರಭುತ್ವವನ್ನು ಒಪ್ಪುತ್ತಾರೆ. ಆದರೂ ಕೂಡ ಚಕ್ರ ಬಾಗಿಲಲ್ಲೇ ನಿಂತಿದ್ದನ್ನು ನೋಡಿ ಮತ್ತೆ ಭರತ ಮಂತ್ರಿಗಳನ್ನು ಕೇಳುತ್ತಾನೆ, ಯಾರು ಇದರಲ್ಲಿ ರಾಜಪ್ರಭುತ್ವವನ್ನು ಒಪ್ಪಿಕೊಂಡಿಲ್ಲ ಅಂತ. ಆಗ ಮಂತ್ರಿ ಹೇಳುತ್ತಾನೆ, ಮಹಾಪ್ರಭು, ನಿಮ್ಮ ತಮ್ಮನಾದಂತಹ ಬಾಹುಬಲಿಯು ನಿಮ್ಮ ರಾಜಪ್ರಭುತ್ವವನ್ನು ಒಪ್ಪಿಕೊಂಡಿಲ್ಲ. ರಾಜಪ್ರಭುತ್ವವನ್ನು ಒಪ್ಪಿಕೊಳ್ಳಬೇಕಾದರೆ ಇಬ್ಬರು ಕೂಡ ಯುದ್ಧ ಮಾಡಬೇಕು ಅಂತ ನಿರ್ಧಾರವನ್ನು ಮಾಡುತ್ತಾರೆ. ಆದರೆ ಇಬ್ಬರೂ ಕೂಡ ಬ ಮಹಾನ್ ಬಲಶಾಲಿಗಳು, ಶಕ್ತಿವಂತರು. ಇವರಿಬ್ಬರು ಯುದ್ಧಕ್ಕೆ ನಿಂತರೆ ಎಷ್ಟು ಪ್ರಾಣಿಗಳು, ಎಷ್ಟು ಸೈನಿಕರು ತಮ್ಮ ಜೀವವನ್ನು ಕಳೆದುಕೊಳ್ಳುತ್ತಾರೋ ಅಂತ ಹೆದರಿದಂತಹ ಇಬ್ಬರು ಮಂತ್ರಿಗಳು ಯೋಚನೆ ಮಾಡುತ್ತಾರೆ. ಇಬ್ಬರು ಮಂತ್ರಿಗಳು, ಇಬ್ಬರ ಕಡೆಯ ಮಂತ್ರಿಗಳು ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬರುತ್ತಾರೆ. ಹಾಗಾದರೆ ಯಾವುದೇ ಸೈನ್ಯವನ್ನು ಬಳಸದೆ, ಯಾವುದೇ ಆಯುಧವನ್ನು ಬಳಸದೆ ಇಬ್ಬರು ಕೂಡ ಧೈರ್ಯಶಾಲಿಗಳಾದಂತಹ ಅವ ಬಾಹುಬಲಿ ಮತ್ತು ಭರತ ಚಕ್ರವರ್ತಿಗಳು ಮಾತ್ರ ಯುದ್ಧವನ್ನು ಮಾಡಲಿ ಅಂತ ಒಪ್ಪುತ್ತಾರೆ. ಈ ಇಬ್ಬರು ಅಣ್ಣ ತಮ್ಮಂದಿರ ಮಧ್ಯೆ ಮೂರು ಸುತ್ತಿನ ಯುದ್ಧ ನಡೆಯುತ್ತದೆ. ಅದರಲ್ಲಿ ಮೊದಲನೆಯದಾಗಿ ದೃಷ್ಟಿಯುದ್ಧ. ದೃಷ್ಟಿಯುದ್ಧ ಎಂದರೆ ಇಬ್ಬರು ರಪ್ಪೆಯನ್ನು ಬಡಿಯದೆ ಒಬ್ಬರನ್ನೊಬ್ಬರು ನೇರ ದೃಷ್ಟಿಯಿಂದ ನೋಡುವುದು. ಅದರಲ್ಲಿ ಎಷ್ಟು ಹೊತ್ತು ನೇರ ದೃಷ್ಟಿಯಿಂದ ನೋಡಿ ಯಾರು ರಪ್ಪೆಯನ್ನು ಬಡಿಯದೇ ಇರುತ್ತಾರೋ ಅವರು ಆ ಯುದ್ಧದಲ್ಲಿ ಗೆದ್ದಂತೆ. ಹಾಗಾಗಿ ಹಲವಾರು ಗಂಟೆಗಳ ಕಾಲ ಈ ಯುದ್ಧ ನಡೆಯುತ್ತದೆ. ಅದರಲ್ಲಿ ಭರತ ಚಕ್ರವರ್ತಿ ಸೋಲುತ್ತಾನೆ ಮತ್ತು ಬಾಹುಬಲಿಯು ಗೆಲ್ಲುತ್ತಾನೆ. ನಂತರ ಈ ಎರಡನೆಯ ಯುದ್ಧ ಯಾವುದಪ್ಪ ಅಂದರೆ ಜಲಯುದ್ಧ ನಡೆಯುತ್ತದೆ. ಈ ಜಲಯುದ್ಧ ಅಂದರೆ ಅಣ್ಣ ತಮ್ಮ ಇಬ್ಬರು ಕೂಡ ನೀರಿಗಿಳಿಯುವುದು, ಯಾವುದೇ ಅಸ್ತ್ರಗಳನ್ನು ಬಳಸದೆ ಕೈಯಿಂದ ನೀರನ್ನು ಒಬ್ಬರ ಮುಖಕ್ಕೆ ಒಬ್ಬರು ಎರಚುವುದು. ಇದು ಇದೇ ರೀತಿ ಇದು ಹಲವಾರು ಗಂಟೆಗಳ ಕಾಲ ನಡೆಯುತ್ತದೆ. ಯಾಕಂದರೆ ಇಬ್ಬರು ಕೂಡ ಬಲಶಾಲಿಯಾಗಿರುವುದರಿಂದ ಇಬ್ಬರು ಸೋಲಲು ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ. ಹಾಗಾಗಿ ಎಷ್ಟೇ ಗಂಟೆಗಳ ಕಾಲ ನಡೆದರೂ ಕೂಡ ಬಾಹುಬಲಿ ಇದರಲ್ಲಿ ಕೂಡ ಗೆಲ್ಲುತ್ತಾನೆ. ಭರತ ಚಕ್ರವರ್ತಿಗೆ ಮತ್ತೆ ಸೋಲಾಗುತ್ತದೆ. ಮೂರನೆಯದಾಗಿ ಮಲ್ಲಯುದ್ಧ, ಅಂದರೆ ಇದು ಕುಸ್ತಿ ಮಾಡುವುದು ಆಗಿರುತ್ತದೆ. ಇಬ್ಬರು ಕೂಡ ಕುಸ್ತಿಪಟುಗಳಾಗಿರೋದ್ರಿಂದ ಇದು ಕೂಡ ಕಷ್ಟ ಸಾಧ್ಯ ಅಂತ ತಿಳ್ಕೊಂಡಂತಹ ಜನರು ಒಬ್ಬರನ್ನೊಬ್ಬರು ನೋಡಿ ಮಾತನಾಡುತ್ತಿರುತ್ತಾರೆ. ಈ ಒಂದು ಯುದ್ಧದಲ್ಲಾದರೂ ಭರತ ಚಕ್ರವರ್ತಿ ಗೆಲ್ಲಬಹುದೇ ಅಂತ. ಆದರೂ ಕೂಡ ಇದರಲ್ಲಿಯೂ ಬಾಹುಬಲಿಯು ಭರತನನ್ನು ಎತ್ತಿ ಮೇಲೆ ಹಿಡಿಯುತ್ತಾನೆ. ಇನ್ನೇನು ನೆಲಕ್ಕೆ ಹಾಕಬೇಕು ಎನ್ನುವಷ್ಟರಲ್ಲಿ ಬಾಹುಬಲಿಗೆ ಮನಸ್ಸಿನಲ್ಲಿ ಏನೋ ಓಡುತ್ತದೆ. ನಾನು ಎತ್ತಿರುವುದನ್ನಾದರೂ ಯಾರನ್ನ, ಯಾವುದಕ್ಕಾಗಿ ನಾನು ಹೋರಾಟ ಮಾಡುತ್ತಿದ್ದೇನೆ, ಅದು ಯಾರ ಜೊತೆಗೆ ಹೋರಾಟ ಮಾಡುತ್ತಿದ್ದೇನೆ, ಇದೆಲ್ಲ ನನಗೆ ಬೇಕಿತ್ತಾ ಅಂತ ಅಣ್ಣನ ಎದುರೇ ನಾನು ಇಷ್ಟೆಲ್ಲ ಯುದ್ಧಗಳನ್ನು ಮಾಡುವುದು ಸರಿನಾ ಅಂತ ಮನಸ್ಸಿನಲ್ಲೇ ಯೋಚಿಸಿದಂತಹ ಬಾಹುಬಲಿ ಭರತ ಚಕ್ರವರ್ತಿಯನ್ನು ಮೆಲ್ಲಗೆ ಕೆಳಗಿಳಿಸಿ ಸುಮ್ಮನೆ ನಿಂತು ಬಿಡುತ್ತಾನೆ. ಇದನ್ನು ಅರಿಯದ ಭರತ ಚಕ್ರವರ್ತಿಯು ತಮ್ಮನ ಮನಸ್ಸಿನಲ್ಲಾದಂತಹ ಯಾವುದೇ ಬದಲಾವಣೆಯನ್ನು ಗಮನಿಸದೆ ತನ್ನಲ್ಲಿರುವಂತಹ ಚಕ್ರವನ್ನು ಬಾಹುಬಲಿಯ ಮೇಲೆ ಪ್ರಯೋಗಿಸುತ್ತಾನೆ. ಆದರೂ ಕೂಡ ಚಕ್ರ ಅವನ ಹತ್ತಿರ ಹೋಗಿ ಸುಮ್ಮನೆ ನಿಂತು ಬಿಡುತ್ತದೆ. ಆಗ ಬಾಹುಬಲಿ ಹೇಳುತ್ತಾನೆ, ನಾನೆಲ್ಲವನ್ನು ನಾನು ಸೋತು ಒಪ್ಪು ಒಪ್ಪಿಕೊಳ್ಳುತ್ತೇನೆ, ಇಡೀ ನನ್ನ ರಾಜ್ಯವನ್ನೇ ನಿಮಗೆ ಒಪ್ಪಿಸುತ್ತೇನೆ ಅಣ್ಣ ಅಂತ ಹೇಳಿ ಅಲ್ಲಿಂದ ಬಾಹುಬಲಿಯು ವೈರಾಗ್ಯವನ್ನು ತಾಳಿ ಕಾಡಿನ ಕಡೆಗೆ ತನ್ನ ಹೆಜ್ಜೆಯನ್ನು ಹಾಕುತ್ತಾನೆ. ಅಷ್ಟೇ ಅಲ್ಲದೆ ಅವನು ಒಂದು ವರ್ಷಗಳ ಕಾಲ ನಿರಂತರವಾಗಿ ನಿಂತಲ್ಲೇ ನಿಂತು ತಪಸ್ಸನ್ನು ಆಚರಿಸುತ್ತಾನೆ. ಆಚರಿಸುವಾಗ ಅವನ ಮೈ ಮೇಲಿರ್ತಕ್ಕಂತಹ ಯಾವುದೇ ಆಸೆ ವ್ಯಾಮೋಹ ಇಲ್ಲದ ಕಾರಣ ಮೈಯಲ್ಲಿರ್ತಕ್ಕಂತಹ ಬಟ್ಟೆ ಹೋಗಿರುವುದು ಕೂಡ ಬಾಹುಬಲಿಗೆ ಗೊತ್ತಾಗಿರುವುದಿಲ್ಲ. ಏಕೆಂದರೆ ಜೈನ ಧರ್ಮದ ಗ್ರಂಥಗಳ ಪ್ರಕಾರ ಮನುಷ್ಯ ಹುಟ್ಟುವಾಗ ಬೆತ್ತಲೆಯಾಗಿ ಹುಟ್ಟಿ ಹೋಗುವಾಗ ಕೂಡ ಬೆತ್ತಲೆಯಾಗಿರುತ್ತಾನೆ. ಹಾಗಾಗಿ ಮಧ್ಯದಲ್ಲಿ ಸನ್ಯಾಸಿಯಾಗುವವರು ಯಾವುದೇ ಬಟ್ಟೆ, ವಸ್ತು, ಬಟ್ಟೆ, ವಜ್ರ, ವೈಡೂರ್ಯ ಯಾವುದರ ಬಗ್ಗೆಯೂ ಕೂಡ ಆಸೆ ಇರಲ್ಲ. ಹಾಗಾಗಿ ಅವರು ವೈರಾಗ್ಯವನ್ನು ತಾಳುವಾಗ ಅವರು ಬೆತ್ತಲೆಯಾಗಿ ಇರುವುದಕ್ಕೆ ಸಾಧ್ಯ ಆಗುತ್ತೆ. ಹೀಗೆ ಬಾಹುಬಲಿಯು ತನ್ನ ಜೀವನದ ಕೊನೆಯ ಕ್ಷಣಗಳನ್ನು ಧ್ಯಾನದಲ್ಲೇ ಮುಗಿಸುವುದರಿಂದ ಅವರಿಗೆ ದೇಹದ ಬಗ್ಗೆ ಯಾವುದೇ ಕಾಳಜಿ, ವ್ಯಾಮೋಹ ಇಲ್ಲದ ಕಾರಣ ಇಂದಿಗೂ ಕೂಡ ಬಾಹುಬಲಿ ಬೆತ್ತಲೆಯಾಗಿ ನಿಲ್ಲುವುದಕ್ಕೆ ಕಾರಣವಾಗಿದೆ. ಇದನ್ನು ಅರಿತಂತಹ ಚಾವುಂಡರಾಯ ಇಂದಿನ ಜೈನರ ಪ್ರಸಿದ್ಧ ಕ್ಷೇತ್ರವಾದಂತಹ ಶ್ರವಣಬೆಳಗೊಳದ ಬೆಟ್ಟದ ಮೇಲೆ ಐವತ್ತೇಳು ಅಡಿ ಎತ್ತರದ ಬಾಹುಬಲಿಯ ಮೂರ್ತಿಯನ್ನು ಕೆತ್ತುತ್ತಾನೆ. ಅದು ಇಂದಿಗೂ ಕೂಡ ಹನ್ನೆರಡು ವರ್ಷಕ್ಕೊಮ್ಮೆ ಮಹಾಮಸ್ತಕ ಅಭಿಷೇಕವೂ ಕೂಡ ನಡೆಯುತ್ತದೆ. ಇದು ಜೈನರ ಕಾಶಿ ಅಂತಲೇ ಕೂಡ ಪ್ರಸಿದ್ಧಿಯಾಗಿದೆ. ಹಾಗಾಗಿ ಬಾಹುಬಲಿಯ ಪ್ರತಿಯೊಂದು ಅಂಶಗಳು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸುವಂತಹ ಪ್ರಯತ್ನ ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹೊಸದಾಗಿ ನೋಡುವವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದರೆ ನಾ ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.